ಗಾಳಿಯಲ್ಲಿ ಗುಂಡಿ ಗುಂಡು ಹೊಡೆಯುವಂತಹ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಐವತ್ತು ಕೋಟಿ ರೂಪಾಯಿಗೆ ಶಾಸಕರ ವ್ಯಾಪಾರ ಮಾಡ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಯಾವ BJP ನಾಯಕನ ಹತ್ರ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಇದೆಯೋ ಅವರ ಮನೆ ಮೇಲೆ IT ದಾಳಿ ಮಾಡ್ಲಿ ಅಂತ MLC ಡಿಎಸ್ Arun ಸವಾಲ್ ಹಾಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಾಲು ಸಾಲು ಸುಳ್ಳುಗಳನ್ನ ಸಿಎಂ ಸಿದ್ದರಾಮಯ್ಯ ರಾಜ್ಯದಲ್ಲಿ ಹೇಳ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯರಿಗೆ ಅನುದಾನದ ರೀತಿಯಲ್ಲಿ ವರ್ಷಕ್ಕೆ ಸಿಗೋದೇ ಎರಡು ಕೋಟಿ, ಬೇಡಿಕೆ ಈಡೇರಿಸೋದಕ್ಕೆ ಹೊರಟ್ರೆ ನನಗೆ ಎರಡು ಕೋಟಿ ಒಂದೇ ದಿನಕ್ಕೆ ಬೇಕು ಎಂದಿದ್ದಾರೆ. ರಾಜ್ಯ ಸರ್ಕಾರ ನೇರವಾಗಿ ಭ್ರಷ್ಟಾಚಾರ ಮಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಕೋವಿಡ್ ಹಗರಣ ಎಂದು ಆರೋಪ ಮಾಡಿದ್ದಾರೆ. ತನಿಖೆ ನಡೀಲಿ, ಪಿಪಿ ಕಿಟ್ಗಳನ್ನ ಜನರಿಗೆ ಪರಿಚಯಿಸಿದ್ದೇ ನಾವು ಎಂದು ಪ್ರತಿಕ್ರಿಯಿಸಿದ್ರು.
ಅಲ್ಲ, ನಮಗೆ ಲ್ಯಾಡ್ ಲೋಕಲ್ ಏರಿಯಾ ಡೆವಲಪ್ಮೆಂಟಿಗೆ ಒಂದು ವರ್ಷ ಬಂದಿರೋದು ಬಿಟ್ರೆ ಈ ವರ್ಷ ಇನ್ನೂ ಬಂದಿಲ್ಲ. ನೋಡಿ, ಬರೇ ಲೋಕಲ್ ಏರಿಯಾ ಡೆವಲಪ್ಮೆಂಟ್ ಅಲ್ಲಿ ಶಾಸಕರಿಗೆ ಸಿಗುವಂಥದ್ದನ್ನ ನಾವೇನೂ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ, ಏನೂ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ಸಿಗುವಂಥ ಇಡೀ ವರ್ಷಕ್ಕೆ ಎರಡು ಕೋಟಿ. ನಾವು ಒಂದು ಊರಿಗೆ ಹೋದ್ರೆ, ಒಂದು ಗ್ರಾಮ ಪಂಚಾಯತಿಗೆ ಹೋದ್ರೆ, ಒಂದು ಅಲ್ಲಿರುವಂಥ ಹಳ್ಳಿಗಳಿಗೆ ಹೋದ್ರೆ ಒಂದು ರೋಡು ಐನೂರು ಮೀಟರ್ ಇವತ್ತು ಮಾಡ್ಸಕ್ಕಾಗಲ್ಲ ನಮಗೆ. ಐನೂರು ಮೀಟರ್ ಮಾಡ್ಸಕ್ಕಾಗಲ್ಲ ಇರುವಂಥ ಎರಡು ಕೋಟಿಲಿ. ನನಗೆ ಮುನ್ನೂರ ಅರವತ್ತೈದು ಪಂಚಾಯತಿಗಳು ಬರುತ್ತೆ, ಮುನ್ನೂರ ಅರವತ್ತೈದು ಪಂಚಾಯತಿಗಳು ಬರುತ್ತೆ. ನಾನು ನೂರ ಇಪ್ಪತ್ತೈದು ಪಂಚಾಯತಿಗಳಿಗೆ ಭೇಟಿ ನೀಡಿದ್ದೀನಿ. ನಾನು ಒಂದು ದಿವಸ ಪ್ರವಾಸ ಮಾಡಿದ್ರೆ ನನಗೆ ಬರುವಂಥ ಎರಡು ಕೋಟಿ ಒಂದೇ ದಿವಸಕ್ಕೆ ಬೇಕಾಗುತ್ತೆ. ಅಲ್ಲಿರೋ ಡಿಮ್ಯಾಂಡಿಗೆ ಒಂದೇ ದಿವಸಕ್ಕೆ ಬೇಕಾಗುತ್ತೆ. ನಾವು ಬೇರೆ ಇಲಾಖೆಗಳಿಂದ, ನಾವು ಮುಂಚೆ S C P T S P ಕೇಳ್ತಾ ಇದ್ವಿ, ಸಮಾಜ ಕಲ್ಯಾಣ ಇಲಾಖೆ ಅಡಿಲಿ ಕೇಳ್ತಾ ಇದ್ವಿ, ಬ್ಯಾಕ್ವರ್ಡ್ ಇಲಾಖೆಯಿಂದ ಕೇಳ್ತಾ ಇದ್ವಿ.
ಆರ್ ಡಿ ಪಿ ಆರ್ ಇಂದ ಕೇಳ್ತಾ ಇದ್ವಿ, ಪಿ ಡಬ್ಲ್ಯೂ ಡಿ ಇಂದ ಕೇಳ್ತಾ ಇದ್ವಿ. ಇವತ್ತು ಒಂದ್ ಕಡೆ ನೀವು ಯಾ ನಿಮಗೂ ಇಡೀ ಜಿಲ್ಲೆಯಲ್ಲಿರುವಂತಹ ಶಾಸಕರುಗಳು ಒಂದು ಕಡೆ ಅವರೆಲ್ಲಾದ್ರೂ ದುಡ್ಡನ್ನ ತಂದು ಅಭಿವೃದ್ಧಿಗೋಸ್ಕರ ಒಂದ್ ಕಡೆ ಗುದ್ಲಿ ಪೂಜೆ ಮಾಡಿದಾರ ಅಂತ ನೀವು ನೋಡಿ. ಆ ಸ್ಥಿತಿ ಇವತ್ತು ರಾಜ್ಯದಲ್ಲಿ ಇದೆ. ಹನ್ನೆರಡು ಸಾವಿರ ಕೋಟಿ ಡಿಫಿಸಿಟ್ ಇದೆ ಅಂತ ಸೆಪ್ಟೆಂಬರ್ ಆದ ನಂತರ ನಮ್ಮ ಮುಖ್ಯಮಂತ್ರಿಗಳು ಅವರೇ ಹೇಳ್ತಾರೆ, ಟಾರ್ಗೆಟ್ ಅನ್ನ ಕೊಡ್ತಾರೆ, ಎಲ್ಲ ಇಲಾಖೆಗಳನ್ನ ಕರೆದು ಟಾರ್ಗೆಟ್ಗಳನ್ನ ಕೊಡ್ತಾರೆ. ಇನ್ನು ಹನ್ನೆರಡು ಸಾವಿರ ಕೋಟಿ ಡಿಫಿಸಿಟ್ ಇದೆ, ಸಾಲ ತರೋದು ಕಷ್ಟ, ಸಾಲಕ್ಕೆ ಈಗಾಗಲೇ ಬಾಂಡನ್ನ ಒತ್ತೆ ಇಡುವಂತ ಸ್ಥಿತಿನೂ ಕೂಡ ರಾಜ್ಯ ಸರ್ಕಾರ ಬರ್ತಾ ಇದೆ. ಇದು ಇತಿಹಾಸದಲ್ಲಿ ಮೊದಲೇ ಬಾರಿಗೆ, ಇತಿಹಾಸದಲ್ಲಿ ಮೊದಲೇ ಬಾರಿಗೆ ಅಲ್ಲ. ಇದೆ ಅವರು ಹೇಳೋದೇ ಹಿಂಗೆ, ಯಾವುದೋ ಒಂದು ನಾನೂರು ಕೋಟಿ, ಎಷ್ಟು ನಮ್ಮ ಬಜೆಟ್? ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ. ನಾನೂರು ಕೋಟಿದು ಒಂದು ತೋರಿಸ್ಬಿಟ್ಟು ಇಡೀ ರಾಜ್ಯಕ್ಕೆ ಹೇಳೋದು, ಇಡೀ ರಾಜ್ಯಕ್ಕೆ ಹೇಳೋದು. ಇದೇ ತರ ಅವರು ಒಟ್ಟು ಸುಳ್ಳನ್ನ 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 ನಿರಂತರ ಸುಳ್ಳನ್ನ ಹೇಳೋವಂಥದ್ದೇ ಮಾನ್ಯ ಸಿದ್ದರಾಮಯ್ಯನವರ ನೇಚರ್. ಮತ್ತೆ ಕಳೆದ ಒಂದು ವಾರದಿಂದ ನಾವು ನೋಡ್ತಾ ಇರೋದು, ಅವ್ರಿಗೆ ಈಗಾಗಲೇ ಇಡೀ ಪ್ರಕರಣದ ಹತ್ರ ಇದ್ದಾರೆ ಅವರು. ಅವರ ಬೈಗುಳ ನೋಡ್ತಾ ಇದೀವಿ ನಾವು, ಎಲ್ಲರಿಗೂ ಬೈ ಬೈಯುವಂಥದ್ದು, ಸಮಾಧಾನ ಇಲ್ಲ. ಆ ಸಮಾಧಾನ ಇಲ್ಲದೆ ಇರೋ ಕಾರಣಕ್ಕೆ ಅವರ ಒಟ್ಟು ಅಡ್ಮಿನಿಸ್ಟ್ರೇಷನ್ ಸ್ಥಿತಿ ಏನಾಗಿದೆ ಅಂದ್ರೆ ಬೀಳ್ತಾ ಇದೆ. ಯಾರಿಗೂ ಯಾರ ಮೇಲೂ ಕಂಟ್ರೋಲ್ ಇಲ್ಲ. ಏನ್ ನೇರವಾಗಿ ಭ್ರಷ್ಟಾಚಾರ ಮಾಡುವಂಥದ್ದನ್ನ ಕಾಣ್ತಾ ಇದ್ದೀವಿ, ನೇರವಾಗಿ ಕೇಳೋ ಅಂಥದ್ದನ್ನ, ಯಾರಿಗೂ ಯಾರ ಮೇಲೂ ಹೆದರಿಕೆ ಇಲ್ದಿರುವಂತ ಸ್ಥಿತಿಲಿ ಕರ್ನಾಟಕದಲ್ಲಿ ನಡೀತಾ ಇದೆ.
ಸರ್, ನಿಮ್ಮ ಪ್ರಕಾರ ಗೌರಿ ತನಿಖೆ ಆಗ್ಬೇಕಿತ್ತ ಆಗ್ಬಾರ್ದು?
ತನಿಖೆ ಆಗ್ಲಿ, ಮೇಲ್ನೋಟಕ್ಕೆ ಕಾಣುವಂಥದ್ದು, ಮೇಲ್ನೋಟಕ್ಕೆ ಕಾಣುವಂಥದ್ದು. ಅದರ ರಿಪೋರ್ಟನ್ನ ಬೇಕಾದ್ರೆ ಓದಿ, ನಾನು ಒಂದ್ಸಲ ನೋಡಿದ್ದೀನಿ. ಎಮರ್ಜೆನ್ಸಿ ಸರ್, ಆ ಟೈಮಲ್ಲಿ ಪಿ ಪಿ ಕಿಟ್ಗಳೇ ಇಲ್ಲ ನಮ್ಮ ದೇ ದೇಶದಲ್ಲೆಲ್ಲ, ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಪಿ ಪಿ ಇಲ್ಲ. ಪಿ ಪಿ ಅಂದ್ರೆ ಕಿಟ್ ಅಂದ್ರೇನೆ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಬಹಳ ಬೇಕು ತಗೊಂಡು ಮಾಡಬೇಕು ಅಂತ ಹೊರಟಿದ್ದಂಥದ್ದು ಮಾನ್ಯ yadiyurappa ನವರ ನೇತೃತ್ವದ ಸರ್ಕಾರ. ಫೋರ್ ಜಿ ಎಕ್ಸಾಮ್ಷನ್ ಕೊಡ್ತು. ಅಲ್ಲಿ ಆ ಸಂದರ್ಭದಲ್ಲಿ ಚೈನಾದಲ್ಲಿ ಆ ಕಂಪ್ನಿಯಿಂದ ಏಪ್ರಿಲ್ ಹತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತು ಆರ್ಡರ್ ಕೊಡ್ತು ತಗೊಂಬರಕ್ಕೆ. ಇಷ್ಟೊಂದು ಪ್ರಯತ್ನಗಳನ್ನ ಮಾಡಿ ಇಲ್ಲಿನ ನಮ್ಮ ಆರೋಗ್ಯಕ್ಕೋಸ್ಕರ ಪ್ರಯತ್ನ ಮಾಡಿದ್ದನ್ನ ನಾಲ್ಕು ವರ್ಷ ಆರು ತಿಂಗಳಾದ್ಮೇಲೆ ಈಗ ಹೇಳ್ತಾರೆ ಅದ್ರೊಳಗಡೆ ಹಗರಣ ಆಗಿದೆ. ಅದು ಎಸ್ ಐ ಟಿಗೆ ಈಗಲೇ ತಕ್ಷಣ. ಇದು ದ್ವೇಷ ಬಿಟ್ಟು ಬೇರೆ ಏನಿದೆ ಹೇಳಿ?
ಸರ್, ಯತ್ನಾಳ ಆರೋಪ ಮಾಡಿದ್ದಾರೆ ಸರ್, ಹಗರಣ ಆಗಿದೆ ಅಂತ. ಕೂಡ ನಿಮ್ಮ ಪಕ್ಷದ ನಾಯಕ ಅವರು.
ಅಲ್ಲ, ನಾನು ಹೇಳೋದು ತನಿಖೆ ಆಗಬೇಕು, ಅದ್ರೊಳಗಡೆ ಏನಿದಿಲ್ಲ. ಎಲ್ಲ ತನಿಖೆಗಳು ಈಗ ನಾ ಹೇಳಿದ್ನಲ್ಲ, ಅರ್ಕಾವತಿದು ಕೆಂಪಣ್ಣ ವರದಿ ಇದೆ, ಅದ್ರ ಮೇಲೆ ತನಿಖೆ ಕೊಡಿ. ಎಲ್ಲದನ್ನ ಈಗ ಕೊಂಡೊಡಿಯೋದು, ಈ ಥರದ್ದೆಲ್ಲ ಮಾಡಬಾರ್ದು. ಮತ್ತೆ ಜನರನ್ನ ಡೈವರ್ಟ್ ಮಾಡೋದು. ಇವತ್ತು ಮೂಡ ಹಗರಣ ಆಗ್ತಾ ಇದೆ, ಅದಕ್ಕೆ ಇನ್ನೊಂದು ಏನಾರ ಒಂದು ಹಳೆ ಹಗರಣವನ್ನ ತೆಗೆಯೋದು, ಜನರನ್ನ ಡೈವರ್ಟ್ ಮಾಡೋದು. ಇದೇ ಸ್ಥಿತಿ ಸಿದ್ದರಾಮಯ್ಯನವ್ರದ್ದು ಕಳೆದ ಹದಿನೇಳು ತಿಂಗಳಿಂದ ಇದೇ ತರ ನಡ್ಕೊಂಡು ಬಂದಿದೆ.
ಸರ್, ಐವತ್ತು ಕೋಟಿ ಬಗ್ಗೆ ಏನು ಹೇಳ್ತೀರಿ?
ಹ್ಮ್ ಜನ ಅಂತ ಹೇಳಿದರೆ ಎರಡೂವರೆ ಸಾವಿರ ಕೋಟಿ ಆಗುತ್ತೆ. ಅದು ಯಾರ ಹತ್ರ ಇದೆ ಅಂತ ಗೊತ್ತಾದ್ರೆ I T raid ಮಾಡಕ್ಕೆ ಹೇಳಿ ಅವರಿಗೆ, ಇ ಡಿಗೆ ಹೇಳಿ.
ಇಡಿ ಈಗ.
ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಯಾವ ಪಕ್ಷ ಗೀಕ್ಷ ಏನಿಲ್ಲ, ಹೇಳಿ ಯಾರ ಹತ್ರ ಇದೆ ಅಂತ. ಅಷ್ಟೊಂದು ಗೊತ್ತಿದೆಯಲ್ಲ ಅವರಿಗೆ, ಐವತ್ತು ಕೋಟಿ ಕೊಡ್ತೀವಿ ಅಂತ. ಎರಡೂವರೆ ಸಾವಿರ ಕೋಟಿ ಎಲ್ಲಾರು ಇಟ್ಕೋಬೇಕಲ್ಲ, ಅವ್ರ ಮೇಲೆ I T raid ಮಾಡಕ್ಕೆ ಹೇಳಿ, ನಮಗೇನು ಬೇಜಾರಿಲ್ಲ. ಇದೆಲ್ಲ ನಾ ಹೇಳಿದ್ನೆಲ್ಲ ಡೈವರ್ಟ್ ಮಾಡೋದಷ್ಟೇ ಇದು. ನಮಗೆ ಯಾಕ್ರಿ ಈಗ ಈಗ ಕಾಂಗ್ರೆಸ್ನ ಬೀಳ್ಸಿ ನಮ್ಮ ಸರ್ಕಾರ, ಅವರಾಗೆ ಬೀಳ್ತಾರೆ, ಅವರಾಗೆ ಬೀಳ್ತಾರೆ. ಅವ್ರಿಗೆ ಯಾವ್ದನ್ನು ಮಾಡಕ್ ಆಗ್ತಾ ಇಲ್ಲ ಇವತ್ತು. ಅವರಾಗೆ ಬಿದ್ದ ಮೇಲೆ ನಾವು ಬರ್ತೇವೆ, ನಮ್ಮದೇ ಸರ್ಕಾರ ಬರೋದು, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರನೇ ರಾಜ್ಯದಲ್ಲಿ ಬರುತ್ತೆ.